ಎಪ್ಪತ್ತೆಂಟು ಎಂಬತ್ತು ದಿವಸಗಳ ಕಾಲ ನಮ್ಮ ಪುರಸಭೆಯ ನೌಕರರ ಒಂದು ಹೋರಾಟ ನಡೀತಾ ಇದೆ. ಆ ಹೋರಾಟಕ್ಕೆ ಯಾವ ಅಧಿಕಾರಿ ಆಗಲಿ, ಯಾವ ತಾಲೂಕು ಆಡಳಿತ ಆಗಲಿ, ಜಿಲ್ಲಾ ಆಡಳಿತ ಆಗಲಿ ಇಲ್ಲಿವರೆಗೂ ಸ್ಪಂದನೆ ಮಾಡಿಲ್ಲ. ಈ ಒಂದು ವಿಷಯವನ್ನ ನಮ್ಮ ಗಮನಕ್ಕೆ ಬಂದ ನಂತರ ನಾವು ಶಾಸಕರ ಗಮನಕ್ಕೆ ತಂದಿದ್ದೇವೆ. ಶಾಸಕರು ಕೂಡ ಇದ್ರ ಬಗ್ಗೆ ಸಮಾಲೋಚನೆ ಮಾಡಿದ್ದಾರೆ. ಆದ್ರೆ ನಮ್ಮ ಪಟ್ಟಣ ಪಂಚಾಯತಿ ಇರ್ತ ಇರತಕ್ಕಂತ ಏನು ಒಂದು ಆ, ಅಧಿಕಾರಿಗಳಿದ್ದಾರ, ಆ ಅಧಿಕಾರಿಗಳು ಬಹಳಷ್ಟು ಅವ್ರ ಮೈ ಏನ ಅವ್ರ ಚರ್ಮ ಹೆಂಗಿದೆ ಅಂತಂದ್ರ ದಪ್ಪ ಕ್ವಾಣಿನ ಚರ್ಮ ಇದ್ದಂಗಿದೆ. ಅವ್ರು ಯಾರನ್ನು ಕೂಡ ಹ್ಯುಮ್ಯಾನಿಟಿನೂ ಗೊತ್ತಿಲ್ಲ, ಆ, ಮತ್ತೆ ಏನೋ ಅಂತಾರಲ್ಲ ಕಾ- ಕಾಳಜಿನೂ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ನಾವು ಎಲ್ಲಾ ಹೆಣ್ಮಕ್ಳ ಕಣ್ಣೀರನ್ನು ನೋಡಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ಜೊತೆಗೆ ರಾಜಕಾರಣಿಗಳು ಮತ್ತು ಸಮಾಜದವರು, ಪ್ರಗತಿಪರ ವಿಚಾರಂತರ ವಿಚಾರವಂತರು ಎಲ್ಲರೂ ಸೇರಿ ಇವರ ಹೋರಾಟಕ್ಕೆ ಬೆಂಬಲವಾಗಿ ನಿಂತು ಎಲ್ಲ ಈ ಒಂದು ಆ, ಸಮಾಜ ಆ, ಸಮಸ್ಯೆಗೆ ಪರಿಹಾರ ಹುಡುಕಬೇಕಂತ ಹೇಳ್ಬಿಟ್ಟು ಬಹಳಷ್ಟು ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಈ ತೀರ್ಮಾನದ ಜೊತೆ ಜೊತೆಗೆ ಇಪ್ಪತ್ತಾರನೇ ತಾರೀಕು ನಾವು ದೊಡ್ಡ ಪ್ರಮಾಣದ ಒಂದು ಹೋರಾಟವನ್ನು ಇಟ್ಟುಕೊಂಡಿದ್ದೇವೆ, ರಾಸ್ತಾ ರೋಕೋ ಇಟ್ಟುಕೊಂಡಿದ್ದೇವೆ. ಒಂದ್ ವೇಳೆ ಈ ಒಂದು ಹೋರಾಟಕ್ಕೂ ಕೂಡ ಏನಾದರೂ ಬ- ಬಗ್ಗದೆ ಇದ್ದಾಗ ಇನ್ನ ಆ, ಇದಕ್ಕಿಂತ ಹಂತ ಹಂತವಾಗಿ ಕೂಡ ನಾವು ಹೋರಾಟ ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ. ಅದ್ರ ಜೊತೆಗೆ ಹಾ ಇಪ್ಪತ್ನಾರ ಇಪ್ಪತ್ತಾರನೇ ತಾರೀಕು ಹೋರಾಟ ಮಾಡ್ತಾ ಇದ್ದೇವೆ, ರಸ್ತಾ ರೋಕ ಮಾಡ್ತಾ ಇದ್ದೇವೆ. ಇದಾದ ನಂತರ ಕೂಡ ಏನು ಬಗ್ಗದೆ ಇದ್ದ ಸಂದರ್ಭದಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಒಂದು ಆ ಆಫೀಸ್ಗೆ ಬೀಗ ಮುದ್ರೆಯನ್ನು ಹಾಕ್ತಾ ಇದ್ದೇವೆ. ಬೀಗ ಮುದ್ರೆ ಆದ ನಂತರ ಕೂಡ ನಾವೇ ಕೂತ್ಕೊಂಡು, ನಾವೇನು ಸಂಘ ಸಮನ್ವಯ ಸಮಿತಿಯ ಎಲ್ಲಾ ಪದಾಧಿಕಾರಿಗಳಿದ್ದೀವಿ, ರಾಜಕೀಯ ಮುಖಂಡರಿದ್ದೀವಿ, ಸಮಾಜದ ಮುಖಂಡರುಗಳಿದ್ದೀವಿ, ಮತ್ತೆ ಪ್ರಗತಿಪರ ವಿಚಾರವಂತರು, ಬೇರೆ ಬೇರೆ ಸಂಘಟನೆಯ ಮುಖಂಡರುಗಳನ್ನು ಕೂಡ ಈ ಒಂದು ಹೋರಾಟಕ್ಕ ಸ್ಥಳೀಯವಾಗಿ ಅಲ್ಲಿ ನಾವು ಕೂಡ ಆ, ಏನು ಒಂದು ಉಪವಾಸ ಸತ್ಯಾಗ್ರಹವನ್ನು ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ. ಮಾಡು ಇಲ್ಲವೇ ಮಡಿ ಅನ್ನುವಂಥ ರೀತಿಯಲ್ಲಿ ನಮ್ಮ ಹೋರಾಟ ಮುಂದುವರಿತದೆ. ಇದಕ್ಕೆಲ್ಲರ ಬೆಂಬಲ ಇದೆ. ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಇವತ್ತೇನಾಗಿದೆ ಅಂತಂದ್ರ ಈ ತಾ- ತಾಯಂದಿರು ಮೂರು ತಿಂಗಳು ಬಿಟ್ಟ ಸಲುವಾಗಿ ಅಲ್ಲಿ ಏನ್ ನಡೆದಿದೆ ಅಂದ್ರೆ ಇಡೀ ಜೇವರ್ಗಿ ತಾಲೂಕು ಗಬ್ಬೆದ್ದು ನಾರ್ತಾ ಇದೆ. ತಿರುಗಾಡಕ್ಕೂ ಕೂಡ ಸಾಧ್ಯ ಇಲ್ಲ. ಬಸ್ ಸ್ಟ್ಯಾಂಡ್ನಿಂದ ಅಲ್ಲಿ ಒಂದು ಮಿನಿ ವಿಧಾನಸೌಧವರೆಗೆ ನೋಡಿದ್ರೆ ಗಬ್ಬೆದ್ದು ನಾರ್ತದೆ. ಆದ್ರೆ ಒಳಗಡೆ ಯಾವ ಕಾಲ ಯಾವ ಪರಿಸ್ಥಿತಿ ಇರ್ಬೋದು, ಇಲ್ಲಿ ಮೇನು ಆ, ರೋಡಿಗೆ ಇಂಥ ಒಂದು ಹೊಲಸು ಇದು ಅದು ಅಂತಂದ್ರ ಒಳಗಡೆ ಹೆಂಗಿರ್ಬೋದು, ಇದು ತಾವೇ ಊಹೆ ಮಾಡ್ಬೋದು. ಈ ಊಹೆಯ ಪ್ರಕಾರ ನೋಡಿದ್ರೆ ಇದು ಜೇವರ್ಗಿ ಪಟ್ಟಣ ಗಬ್ಬೆದ್ದು ನಾರ್ತದೆ. ಯಾವಾದರೂ ಕಾಲರ ಆಗಲಿ, ದೊಡ್ಡ ದೊಡ್ಡ ರೋಗಗಳಾಗಲಿ ಹರಡುವಂತ ಒಂದು ಆ, ಏನಂತ ಆ, ಆ, ಇದು ಆ, ಸಂಭವ ಇದೆ. ಇವೆಲ್ಲವನ್ನು ಪರಿಗಣಿಸಿ ನಾವೇನ್ ಮಾಡ್ಬೇಕಂತಂದ್ರೆ ನಮ್ಮ ಶಾಸಕರೇ ಆಗ್ಲಿ, ಸಂಬಂಧಪಟ್ಟ ಅಧಿಕಾರಿಗಳೇ ಆಗ್ಲಿ, ಈಗಾಗಲೇ ನಮ್ಮ ಮಹೇಶ್ ಅವರು ಹೇಳಿದಂತೆ ಅಲ್ಲಿ ಅಂತನೂ ಕೂಡ ಯಾವ ದಾಖಲಾತಿಗಳು ಇಲ್ಲ. ಆ ದಾಖಲೆಗಳು ಎಲ್ಲಿ ಸಿಗ್ತಾವಂತ ಜಿಲ್ಲಾ ಮಟ್ಟದಲ್ಲಿ ಸಿಗ್ತವೆ. ಮಾಹಿತಿ ಹಕ್ಕ ಆ, ಹಕ್ಕಿನಲ್ಲಿ ನಾವು ಎಲ್ಲ ಸಂಬಂಧಪಟ್ಟ ಹಕ್ಕುಗಳನ್ನು ಆ, ಕಾಗದ ಪತ್ರಗಳನ್ನು ತಗೊಂಡ್ವಿ. ಆ ಕಾಗದ ಪತ್ರಗಳ ಆಧಾರದ ಮೇಲೆ ಅವರನ್ನು ಕೂಡ ರೆಗ್ಯುಲರೈಸ್ ಮಾಡಬೇಕು. ರೆಗ್ಯುಲರೈಸ್ ಮಾಡಿಕರೆ ಅವರಿಗೆ ಲೈಫ್ ಕೊಡ್ಬೇಕಂತ ಹೇಳಿ ನಮ್ಮ ಒತ್ತಾಯ ಇದೆ.
ಕಳೆದ ಎಪ್ಪತ್ತೇಳು ದಿವಸದಿಂದ ಜೇವರ್ಗಿ ತಾಲೂಕಿನ ಪುರಸಭೆ ಕಚೇರಿ ಎದುರುಗಡೆ ಹದಿನಾರು ಜನ ಪೌರ ಕಾರ್ಮಿಕರು ತಮಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಚಳವಳಿ ಕೂತಿದ್ದಾರೆ. ಅವರದ್ದು ಡಿಮಾಂಡ್ ಇಷ್ಟ ಇಷ್ಟೇ, ನಾವು ಹತ್ತು ಹದಿನೈದು ವರ್ಷ ದುಡಿದ್ರು ಕೂಡ ನಮ್ಗೆ ಬೀದಿ ಮೇಲೆ ಬಿಟ್ಟಿರ್ತಕ್ಕಂಥ ಸರ್ಕಾರದ ವಿರುದ್ಧ ನಮ್ಮ ಅನ್ಯಾಯವನ್ನು ಸರಿಪಡಿಸಿ ನಮ್ಮ ಉದ್ಯೋಗ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಇಟ್ಕೊಂಡು ಕೂತಿದ್ದಾರೆ. ಹಾಗಾಗಿ ಆ ಒಂದು ಬೇಡಿಕೆ ನಿರ್ಲಕ್ಷ್ಯ ಮಾಡಿರೋ ಕಾರಣಕ್ಕೆ ಇವತ್ತು ಇಡೀ ಜೇವರ್ಗಿ ತಾಲೂಕಿನ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಇಪ್ಪತ್ತಾರನೇ ತಾರೀಕು ದೊಡ್ಡ ಪ್ರಮಾಣದ ಹೋರಾಟವನ್ನು ಹಾಕೊಳ್ಳಿಕ್ಕೆ ಇದು ಬಯಸಿದ್ದಾರೆ. ಅದು ಆ ಹೋರಾಟ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಜೇವರ್ಗಿ ನೇತೃತ್ವದಲ್ಲಿ ನಡೀತದೆ. ಈ ಪೌರ ಕಾರ್ಮಿಕರ ಚಳವಳಿಯನ್ನು ಬೆಂಬಲಿಸಿ ಈ ಸಂದರ್ಭದಲ್ಲಿ ನಾವು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ, ಶಾಸಕರಿಗೆ ಮತ್ತೆ ಸ- ಉಸ್ತುವಾರಿ ಸಚಿವರಿಗೆ ಹೇಳ್ತಕ್ಕಂಥದ್ದು ಒಂದೇ ಮನವಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಈ ಪೌರ ಕಾರ್ಮಿಕರು ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಇಡೀ ಜೇವರ್ಗಿ ನಗರವನ್ನು ಸ್ವಚ್ಛ ಮಾಡಿ ಇಡೀ ತಮ್ಮ ಬದುಕನ್ನ ಕಸದಲ್ಲಿ, ಕೆಸರಲ್ಲಿ, ಮಣ್ಣಲ್ಲಿ, ಹೊಲಸಲ್ಲಿ ಇಟ್ಕೊಂಡು, ರಾಡಿಯಲ್ಲಿ ಇಟ್ಕೊಂಡು ಜನರ ಬದುಕನ್ನ ಹಸನ ಮಾಡಿರ್ತಕ್ಕಂಥ ಈ ತಾಯಂದ್ರಿಗೆ ಅನ್ಯಾಯ ಮಾಡ್ಲಿಕ್ಕೆ ಹೋಗಬೇಡಿ. ದಯವಿಟ್ಟು ಈ ಕಡೆ ಗಮನ ಹರಿಸ್ರಿ. ಅಧಿಕಾರಿಗಳು ಯಾರು ತಪ್ಪು ಮಾಡಿದ್ದಾರೆ ಆ ಅಧಿಕಾರಿಗಳಿಗೆ ಶಿಕ್ಷೆ ಆಗ್ಲಿ. ಆದ್ರೆ ಎಲ್ಲ ಕ್ಲೀನ್ ಮಾಡಿರ್ತಕ್ಕಂಥ, ಇಡೀ ನಗರವನ್ನ ಸ್ವಚ್ಛ ಮಾಡಿರ್ತಕ್ಕಂಥ ಈ ಹದಿನಾರು ಜನ ಪೌರ ಕಾರ್ಮಿಕರಿಗೆ ಯಾವ ಕಾರಣಕ್ಕೆ ಶಿಕ್ಷೆ ಆಗಿದೆ ಅಂತಕ್ಕ, ಶಿಕ್ಷೆ ಆಗ್ತಾ ಇದೆ ಅಂತಕ್ಕಂಥ ವಿಷಯನ ನೀವು ನಮಗೆ ಹೇಳ್ಬೇಕು ಅಂತಕ್ಕಂಥ ಇದನ್ನ ಮಾಡ್ತೇವೆ. ಇದೇ ಸಂದರ್ಭದೊಳಗೆ ಇದೇನು ತಾಯಂದ್ರು ಇದ್ದಾರೆ, ತಾಯಂದ್ರು ಬಿಸಿಲಂದರೆ, ಗಾಳಿ ಅಂದರೆ, ಮಳೆ ಅಂದರೆ ಎಪ್ಪತ್ತೇಳು ದಿವಸದಿಂದ ಜೇವರ್ಗಿ ಪುರಸಭೆ ಕಚೇರಿಯಲ್ಲಿ ನಿಂತಿದ್ದಾರೆ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಮಾನವೀಯತೆ ಅಂತಕ್ಕಂಥದ್ದು ಏನಾದ್ರೂ ಇದೆಯಾ ಈ ಆಡಳಿತಕ್ಕೆ ಅಂತಕ್ಕಂಥ ಪ್ರಶ್ನೆ ಈ ಸಂದರ್ಭದಲ್ಲಿ ಮಾಡ್ತೀವಿ. ಹಾಗಾಗಿ ಈ ಕೂಡ್ಲೇನೆ ಇರ್ತಕ್ಕಂಥ ದಾಖಲೆಗಳು ಏನು ಮಾಹಿತಿ ಹಕ್ಕು ಕಾ- ಕಾಯ್ದೆ ಅಡಿ ಅಡಿಯೊಳಗೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ದಾಖಲೆಗಳನ್ನು ತಗೊಂಡಿದೀವಿ. ಆ ಇರೋ ಲಭ್ಯ ಇರ್ತಕ್ಕಂಥ ದಾಖಲೆಗಳ ಆಧಾರದ ಮೇಲೆ, ಮಾನವೀಯತೆ ಆಧಾರದ ಮೇಲೆ, ಅದು ಎಲ್ಲಕ್ಕಿಂತ ಮುಖ್ಯವಾಗಿ ಇವರೇನ್ ಹಿಂದೆ ಕೆಲಸ ಮಾಡಿದ್ದಾರೆ ಅದನ್ನು ಪರಿಗಣಿಸಿ ಈ ಕೂಡಲೇ ಅವರಿಗೆ ನೇಮಕಾತಿ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಪರವಾಗಿ ನಾನು ಮಾಡ್ತೇನೆ. ನಾನು ಡಾಕ್ಟರ್ ಮಹೇಶ್ ಕುಮಾರ್ ರಾಠೋಡ್, ಆ, ದಲಿತ ಸಂಘಟನೆ ಸಮಿತಿಯ ಸಂಚಾಲಕ.
ಮುಂದೆ ಹೋರಾಟ ಯಾವ್ದು? ಇಪ್ಪತ್ತಾರನೇ ತಾರೀಕು.
ಅದನ್ನ ಹೆಚ್ಚಿನ ಮಾಹಿತಿನ ನಮ್ಮ ದಲಿತ ಸಂಘಟನೆ ಸಮನ್ವಯ ಸಮಿತಿಯ ಸಂಚ ಮ- ಪ್ರಮುಖರಾಗಿರ್ತಕ್ಕಂಥ ಆ, ಚಂದ್ರಶೇಖರ್ ಅಣ್ಣನವ್ರು ಮಾಡ್ತಾರೆ.
ಯಾವ್ದು ದಾಖಲಾತಿ ಅಧಿಕಾರಿಗಳು ಇಟ್ಟಿಲ್ರಿ. ನಾವ್ ಹತ್ತ್ ಹದಿನೈದು ವರ್ಷದಿಂದ ಕೆಲಸ ಮಾಡೀವ್ರಿ ಸರ್. ನಮಗ ಮೊದಲ ಎರಡ್ ಸಾವಿರಲಿಂದ ಪಗಾರ ಕೊಟ್ಕೊತ ಬಂದ್ರಿ. ನಾಲ್ಕೈದ್ ವರ್ಷ ಹಂಗೆ ಮಾಡೀವ್ರಿ. ಅಲ್ಲಿಂದ ಮತ್ತ್ ಮೂರ್ ಸಾವಿರ ಕೊಟ್ರಿ. ಕೊಟ್ರ ಕೂಡ್ಲಿ ಏಟನ ಕೂಡ್ಲಿ ಒಟ್ಟ ಕೆಲ್ಸಕ್ ಹತ್ತಿರ ಸಾಕ್ರಿ ಸರ, ನಮಗ್ ಮುಂದರೆ ಆದೇತಂತ ಆಸೆಲಿಂದ ಮಾಡೀವ್ರಿ. ಅಂದ್ರ ಬಿ ಯಾವ್ದೇ ದಾಖಲಾತಿ ಇಲ್ಲ ಅಂತ ಹೇಳಿ ನಮಗ್ ಹೊರಗ್ ಹಾಕ್ಯಾರ್ರಿ. ಚೀಫ್ ಆಫೀಸರ್ಗಳು ನಾಲ್ಕೈದ್ ಚೀಫ್ ಆಫೀಸರ್ ಬದ್ಲಿ ಅದರಿ. ಅವ್ರ ಮಾಡ್ರಂತ ಅವ್ರ ಮೇಲೆ ಹಾಕವ್ರು, ಇವ್ರು ಮಾಡ್ರಂತ ಇವ್ರ ಮೇಲೆ ಹಾಕಿ ಇಲ್ಲಿ ತನ ತಂದಾರಿ ಸರ. ಈಗ ಮೂರ್ ತಿಂಗಳೈತ್ರಿ ನಾವ್ ಧರಣಿ ಸತ್ಯಾಗ್ರಹ ಮಾಡತ್ತೀವಿ. ಅಂದ್ರ ಬಿ ನಮ್ಗೆ ಯಾರು ರೆಸ್ಪಾನ್ಸ್ ಮಾಡಲ್ಲಾಗ್ಯಾರ. ಎಮ್ ಎಲ್ ಎ ಸಾಬ್ರ ಗಮನಕ್ಕೂ ಅದರಿ, ಎಲ್ಲಾ ಶಾಸಕರ ಗಮನಕ್ಕೂ ಅದರಿ, ಎಲ್ಲರಿಗೂ ಅದ ಅಂದ್ರ ಬಿ ನಮ್ಗೆ ಏನು ಇದು ಮಾಡಲಾಗ್ಯಾರಿ ಸರ್. ನಾವ್ ಮಕ್ಳಿಗೆ ಮರಗಳು ತಗೊಂಡ್ ಬೀದಿಗ್ ಬಿದ್ದಿ ಅಂದ್ರ ಬಿ ನಮ್ಗೆ ಏನು ಕನಕರ ತೋರಲ್ಲಾಗ್ಯಾರಿ ಸರ್. ಇದಕ್ ನೀವೇ ನ್ಯಾಯ ಕೊಡಿಸ್ಬೇಕ್ರಿ ಅಧಿಕಾರಿಗಳು, ನಮ್ ಮುಖಂಡ್ರ ಸಾಬ್ರು. ನಮಗ್ ನೀವ್ ಮಾಡಿಲ್ಲ ಅಂತ ಹೇಳ್ತಾರ್ರಿ. ಈಗ ಅಂದ್ರನು ನಾವ್ ಏನ್ ಹೇಳ್ಬೇಕ್ರಿ? ಮಾಡಿಲ್ಲ ಅಂತ ಹೇಳಿದ್ರೆ ಹೆಂಗ್ರಿ? ಎಲ್ಲಾ ಹಾಜರಿ ತಗೊಂಡಾರಿ, ಹಾಜರಿ ತಗೊಂಡಿ ನಾಷ್ಟಾ ಕೊಟ್ಟಾರಿ, ಪಗಾರ್ ಕೊಟ್ಟಾರಿ, ಅಂದ್ರ ಬಿ ಬಟ್ಟಿ ಕೊಟ್ಟಾರಿ, ಎಲ್ಲಾ ಬೂಟ್ ಕೊಟ್ಟಾರಿ, ಎಲ್ಲಾ ಕ್ಯಾಪ್ ಕೊಟ್ಟಾರಿ, ಎಲ್ಲಾ ಕೊಟ್ಟಾರಿ.
ಬಟ್ಟಿ ಕೊಟ್ಟಾರಿ, ಬಟ್ಟಿ ಬೂಟ ಎಲ್ಲಾನು.
ಅಂದ್ರ ಬಿ ನೀವೇ ಎಲ್ಲಾ ಸೃಷ್ಟಿ ಮಾಡಿ ಅಂತ ಹೇಳ್ತಾರ್ರಿ.
ಗೌರ್ಮೆಂಟ್ ಕಡೆದು ಏನೇನ ಸೌಲಭ್ಯ ಅದ ಎಲ್ಲಾನು ಕೊಟ್ಟಾರಿ.
ಅಂದ್ರ ಬಿ ಅನ್ ಇರ್ಲಾಕ ಅಂತ ನಾವ್ ಅಷ್ಟ್ ದಿನ ನಾಲ್ಕ್ ವರ್ಷಲಿಂದ ಪುಕ್ಕಟ್ ದುಡ್ದಿವ್ರಿ. ಹಂಗೆ ಕಷ್ಟ ಬಂದಾಗ ಅಷ್ಟೇ ಒಂದ್ ತಿಂಗಳ್ ಎರಡ್ ತಿಂಗಳ ಅಷ್ಟೇ ಕೊಟ್ಟಾರಿ ನಮಗ್ ಪಗಾರ. ಇರ್ಲಿ, ಈ ಕೂಡ್ಲಿಕ್ ಮುಂದರೆ ಕೊಟ್ಟಾರ ಅಂತ ಆಸೆಲಿಂದ ಮಾಡೀವ್ರಿ. ಅಂದ್ರ ಬಿ ನಮಗ ಈಗ ಪೂರಾ ಹೊರಗ್ ಹಾಕಿ ಬಿಟ್ಟಾರಿ. ಅಂದ್ರ ನಾವ್ ಹೋರಾಟ ಮಾಡ್ಕೊತ ಹೊಂಟ್ರು ನಮ್ಗೆ ಯಾವ್ದು ನ್ಯಾಯ ಸಿಗಲ್ಲ ಆಗ್ಯದ್ರಿ ಸರ್. ಈಗ ಏನ್ ಮಾಡ್ತಾರ, ನಾವ್ ತಗೊಳ್ಳೋವರೆಗೂ ನಾವ್ ಅದು ಹೋರಾಟ ಮುಂದ್ ಹರಿಸ್ತೀವ್ರಿ. ನಮಗೇನ್ ನ್ಯಾಯ ಕೊಡಿಸ್ತಾರೋ ಏನ್ ಸಾಯ್ ಹೊಡಿತಾರೋ ಗೊತ್ತಿಲ್ರಿ. ಎಮ್ ಎಲ್ ಎ ಸಾಬ್ರು ಎಮ್ ಎಲ್ ಎ ಸಾಬ್ರ ಕೈಯಾಗೆ ಅದಾರಿ ಇದು ನಮಗ್.